ಹಾದ ವರಸ ಮೊಹರಂದಾಗ ನನಗ ಮನಸ ಕೊಟ್ಟ.
ಅಂತ ಎಡವಟ್ ಕಾಲ್ ಬತ್ರಿ ಅಂತನ್ನ ಪಂಚರ್ ಅಂಗಡಿ ಆ ಮಾಡಬೇಡ ಪೋ ಅಂತ ಹೇಳ್ಕಿಂದ ಚಿತ್ರಗಿ ನಾತ್ಯ ಐಗೋಳ ಗುರಿಯ ಇಂತ್ಯ ಮಲ್ಯ ಎಲ್ಲ ಹೇಳಿದ್ರು. ಅಂದ್ರು ಕೇಳಿಲ್ರಿ. ಪಂಚರ್ ಅಂಗಡಿ ಇಟ್ಟು ಕರೆ 12 ತಾಸು ಪಂಚರ್ ತಿಕ್ಕಿದ್ರು ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಮುದ್ದಿಲ್ಲ. ಏನ್ ಮಾಡುದ್ರಿ? ಸಾಕ್ ಸಾಕಾಗಿ ಹೋಯ್ತ್ರಿ. ಇದನ್ನ ಏನ್ ಬಿಟ್ಟು ಇನ್ನ ಹೊಸ ಗ್ಯಾರೇಜರ್ ಇವು ಇಂತ್ಯ ಮಲ್ಯ ತೆಗ್ದಾರ. ಮಕ್ಕಳು ಬರೋದಕ್ಕ ಬಿಟ್ಟು ಯೂನಿವರ್ಸಿಟಿ ಕೆಲ್ಸಕ್ಕೆ ಹೊಂಟಾರ ಮಕ್ಕಳು. ಇನ್ನು ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡ ಇನ್ನು ಗ್ಯಾರೇಜ್ ಕೆಲಸ ಮುಂದ್ ಮಾಡ್ಕೊಂಡ್ ಹೋಗೋನು. ಇಲ್ಲಿ ಏನದಲ್ಲ ಸುತ್ತಮುತ್ತ ಹಳ್ಳಿಯಾಗೆಲ್ಲ ಗ್ಯಾರೇಜ್ಗಳ, ಆ ಗ್ಯಾರೇಜ್ಗೆಲ್ಲ ನಾನು ಅಧ್ಯಕ್ಷ ಆಗಿ ರೊಕ್ಕದ ಹೂ ಮಳಿನ ಹರ್ಸುನು. ಇಲ್ಲಿ ಏನ ಬಂದಂಗ ಕಾಣ್ತೈತೆ, ಚಿಂಗಾನಿ ಪೀಕಣಿ ಪಿಂಗಾಣಿ ಪೀಕಣಿ. ಬರ್ಲಿ ಬರ್ಲಿ, ಯಾಕೋ ಈ ಕಡೆ ಬರ್ಲಾತೈತಿ.
ನಾ ಬಂದ ಕಾಲ್ಗುಣನು ಸರಿ ಇಲ್ಲ, ನಿಂತಿಲ್ಲ. ಏನ್ ಮಾಡೋದಪ್ಪ ಇದು? Thanks ಅಪ್ಪ. ಬೆಳೆಸಿ ನಾನ ನಡೆದ್ರ ಬೆಳೆಸಿ ನಾನ ಗಳಿಸಿಂದ ನಡೆದ್ರ.
ಇಷ್ಟು ದಿನ ಎಲ್ಲಿದ್ದಿ ಮೋನಾಲಿಸಾ, ಮೋನಾಲಿಸಾ, ಸೋಷಿಯಲ್ ಮೀಡಿಯಾದಾಗ ನಿಂದೇ ಹಿತ. ಇಷ್ಟು ದಿನ ಎಲ್ಲಿದ್ದಿ ಮೋನಾಲಿಸಾ, ಮೋನಾಲಿಸಾ, ಸೋಷಿಯಲ್ ಮೀಡಿಯಾದಾಗ ನಿಂದೇ ಹವಾ.
ಮಗ ಬರ್ತಾನೆ ನೋಡ ಹೈಸ್ಕೂಲ ಬಿಟ್ಟ.
ಜಾತ್ರ್ಯಾಗ ಎಬ್ಸಾಳ ಧೂಳ ಬಾಬಾರ ಮಾವನ ಮಗಳ. ಜಾತ್ರ್ಯಾಗ ಎಬ್ಸಾಳ ಧೂಳ ಬಾಬಾರ ಮಾವನ ಮಗಳ. ಅಂದ ಚಂದ ಓ ನಿನ್ನ ನೋಡ ಚಂದ ಓ ನಿನ್ನ ಅಂದ ಚಂದ ಓ ನಿನ್ನ ನೋಡ ಚಂದ ಓ.
ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ, ವೈರಾಗ ಪುಲ್ಲ, ಗೆಲ್ಲು ನೋಡಿ ಫುಲ್ಲ, ನೋಡ ಹೋಗ ಫುಲ್ಲ ಫುಲ್ಲ, ಗೆಲ್ಲು ನೋಡಿ ಫುಲ್ಲ, ನೋಡ ಹೋಗ ಫುಲ್ಲ ಫುಲ್ಲ.